ಹಾಯ್, ನಮಸ್ಕಾರ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ ಸಿಎಂಆರ್ ಟೊಮೆಟೊ ಮಾರ್ಕೆಟ್ ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಇನ್ನು ಇವತ್ತಿನ ಎಲ್ಲಾ ಕಾರ್ಯಕ್ರಮಗಳು ನೋಡೋಣ.
ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತೈದು, ಅರವತ್ತಾರು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು, ಅರವತ್ತೈದು, ಎಪ್ಪತ್ತು, ನಾನ್ನೂರ ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ನಾನ್ನೂರ ಎಂಬತ್ತೈದು, ನಾನ್ನೂರ ಎಂಬತ್ತೈದು, ನಾನ್ನೂರ ತೊಂಬತ್ತು, ತೊಂಬತ್ತೈದು, ಐನೂರು, ಐನೂರ, ಐನೂರ, ಐನೂರು ರೂಪಾಯಿ. ನಾನೂರು, ನಾನೂರ ಐವತ್ತು, ಅರವತ್ತು, ನಾನೂರು, ನಾನೂರ ಹತ್ತು, ಹದಿನೈದು, ಮೂವತ್ತು, ಐವತ್ತು, ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತು, ಐವತ್ತೈದು, ನಾನೂರ ಐವತ್ತೈದು ರೂಪಾಯಿ. ನಾನೂರು, ನಾನೂರ ಹತ್ತು, ಹದಿನೈದು, ಹದಿನೈದು, ಇಪ್ಪತ್ತು, ಮೂವತ್ತು, ನಾನೂರ ಮೂವತ್ತು, ನಾನೂರ ಮೂವತ್ತು, ನಾನೂರ ಮೂವತ್ತು, ನಾನೂರ ಮೂವತ್ತೈದು. ಹದಿನೈದು, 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 ನಾನೂರು, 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 ನಾನೂರ ಐದು, ನಾನೂರ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ನಾನೂರ ಇಪ್ಪತ್ತೈದು ರೂಪಾಯಿ. ಇಪ್ಪತ್ತೈದು, ನಾನೂರ ಐವತ್ತೈದು ರೂಪಾಯಿ. ಐನೂರ ಇಪ್ಪತ್ತು, ಇಪ್ಪತ್ತೈದು, ಐನೂರ ಇಪ್ಪತ್ತಾರು, ಮೂವತ್ತು, ಐನೂರ ಮೂವತ್ತೈದು, ನಲವತ್ತು, ಐನೂರ ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಐನೂರ ಅರವತ್ತು, ಐನೂರ ಅರವತ್ತು ರೂಪಾಯಿ. ಇಪ್ಪತ್ತೈದು, ಮೂವತ್ತು, ಐನೂರ ಮೂವತ್ತೈದು, ನಲವತ್ತು, ಐನೂರ ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಐನೂರ ಅರವತ್ತು ರೂಪಾಯಿ. ಜೈ ಬಾ ಮುನ್ನೂರ ಐವತ್ತೈದು, ಅರವತ್ತು, ಅರವತ್ತೈದು, ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತೈದು, ಅರವತ್ತಾರು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು, ನಾನೂರು, ನಾನೂರ ಐವತ್ತು, ಅರವತ್ತು, ನಾನೂರು, ನಾನೂರ ಹತ್ತು, ಹದಿನೈದು, ಮೂವತ್ತು, ಐವತ್ತು, ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತು, ಐವತ್ತೈದು, ನಾನೂರ ಐವತ್ತೈದು ರೂಪಾಯಿ. ಅರವತ್ತೈದು, ಎಪ್ಪತ್ತು, ನಾನೂರ ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ನಾನೂರ ಎಂಬತ್ತೈದು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ತೊಂಬತ್ತೈದು, ಐನೂರು, ಐನೂರ, ಐನೂರ, ಐನೂರು ರೂಪಾಯಿ. ಹದಿನೈದು, ಹದಿನೈದು, ನಾನೂರು, ನಾನೂರ ಐವತ್ತು, ಅರವತ್ತು, ಎಪ್ಪತ್ತು, ಹದಿನೈದು, ಮೂವತ್ತು, ಹದಿನೈದು, ಮೂವತ್ತು, ಐನೂರು, ಐನೂರ, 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 ಐನೂರ ಐದು, ಐನೂರ ಹತ್ತು, ಹದಿನೈದು, ಇಪ್ಪತ್ತು, ಐನೂರ ಇಪ್ಪತ್ತು ರೂಪಾಯಿ. ಐನೂರ ಇಪ್ಪತ್ತು, ಇಪ್ಪತ್ತೈದು, ಐನೂರ ಇಪ್ಪತ್ತಾರು, ಮೂವತ್ತು, ಐನೂರ ಮೂವತ್ತೈದು, ನಲವತ್ತು, ಐನೂರ ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಐನೂರ ಅರವತ್ತು, ಐನೂರ ಅರವತ್ತು ರೂಪಾಯಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನೆಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.